ನಮಸ್ಕಾರ ಎಲ್ಲರಿಗೂ. ನಿಮ್ಗೇನಾದ್ರೂ ರಾತ್ರಿ ಮಲಗುವಾಗ ಉಲ್ಟಾ ಮಲ್ಕೊಳ್ಳೋ ಅಭ್ಯಾಸ ಇದೆನಾ? ಹಾಗಾದ್ರೆ ತಕ್ಷಣ ಅದನ್ನ ಬದಲಾಯಿಸ್ಕೊಳ್ಳಿ. ಒಬ್ಬ ವ್ಯಕ್ತಿ ಉಲ್ಟಾ ಮಲ್ಕೊಂಡಾಗ ಶ್ವಾಸಕೋಶದ ಮೇಲೆ ತುಂಬಾ ಒತ್ತಡ ಬೀಳುತ್ತೆ, ಉಸಿರಾಟದ ಮೇಲೆ ಪರಿಣಾಮ ಆಗುತ್ತೆ. ಅಂತವರು ಬೆಳಗ್ಗೆ ಎದ್ದಾಗ ಲೋ ಎನರ್ಜಿ ಫೀಲ್ ಮಾಡ್ತಾರೆ. ಯಾವ ವ್ಯಕ್ತಿ ಉಲ್ಟಾ ಮಲಗ್ತಾರಲ್ಲ, ಅವ್ರ ಕತ್ತು ಒಂದ್ ಕಡೆ ತಿರುಗಿರುತ್ತೆ ಹಾಗೂ ಆ ಕತ್ತಿನ ಭಾಗದಲ್ಲಿರುವಂತಹ ರಕ್ತನಾಳಗಳು ಕಂಪ್ರೆಸ್ ಆಗಿರುತ್ತೆ. ಅವ್ರ ಮೆದುಳಿಗೆ ರಕ್ತ ಸಂಚಾರ ಕ್ಷೀಣಿಸುತ್ತೆ. ಯಾರಿಗೆ ಆಲ್ರೆಡಿ ಕೊಲೆಸ್ಟ್ರಾಲ್ ಇದೆಯಲ್ಲ ಅಂತವ್ರಿಗೆ ಸ್ಟ್ರೋಕ್ ಆಗುವಂತ ಚಾನ್ಸಸ್ ತುಂಬಾ ಇದೆ. ಸರಿಯಾದ ಆಹಾರವನ್ನ ಸೇವಿಸದಲೇ ಅಥವಾ ಖಾಲಿ ಹೊಟ್ಟೆಯಲ್ಲಿ ಉಲ್ಟಾ ಮಲ್ಕೊಂಡಾಗ ಆಸಿಡ್ ರಿಫ್ಲೆಕ್ಸ್ ಆಗಿರ್ಬೋದು, ಹಾರ್ಟ್ ಬರ್ನ್ ಆಗಿರ್ಬೋದು ಅಥವಾ GERD ಆಗಿರ್ಬೋದು ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಉಲ್ಟಾ ಮಲ್ಗೋದು ತುಂಬಾ ಜನಕ್ಕೆ ಕಂಫರ್ಟಬಲ್ ಅನ್ಸಿದ್ರು ಕೂಡ ಈ ಸ್ಲೀಪಿಂಗ್ ಪೊಸಿಷನ್ ಎಲ್ಲರಿಗೂ ಒಳ್ಳೇದಲ್ಲ. 1 ವರ್ಷ ಒಳಗಿನ ಮಕ್ಕಳಿಗೆ ಅಥವಾ ಯಾರಿಗೆ ಕಿಡ್ನಿ ಡಿಸೀಸಸ್ ಇರುತ್ತಲ್ಲ ಅಂತವ್ರಿಗೆ ಮಾತ್ರ ಇದು ಒಳ್ಳೆ ಪೊಸಿಷನ್. ಯಾರಿಗೆ ಹೆಚ್ಚು ಅಸಿಡಿಟಿ ಪ್ರಾಬ್ಲಮ್ ಇರುತ್ತಲ್ಲ ಅಂತವ್ರು ಎಡಗಡೆ ತಿರುಗಿ ಮಲಗಿದ್ರೆ ಒಳ್ಳೇದು. ಯಾರಿಗೆ BP ಮತ್ತೆ ಹಾರ್ಟ್ ಪ್ರಾಬ್ಲಮ್ ಇರುತ್ತಲ್ಲ ಅಂತವ್ರು ಬಲ್ಗಡೆ ತಿರುಗಿ ಮಲಗಿದ್ರೆ ಒಳ್ಳೇದು. ಯಾರು ನಿಮ್ಗೆ ಗೊತ್ತಿರೋ ಪೈಕಿ ಯಾರು ಉಲ್ಟಾ ಮಲ್ಕೊಳ್ಳೋ ಅಭ್ಯಾಸ ಇರುತ್ತಲ್ಲ ಅಂತವ್ರಿಗೆಲ್ಲ ಇದು ಶೇರ್ ಮಾಡಿ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊಂತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.